ಅರೇ! ಯಾವ ಕೇಳವ? ತುದಗ ಹಿಡಿದು ಕೇಳಬೇಡ, ಒಂದ ಹಿಡಿದು ಕೇಳು. ಮಿರುಗ ಮಿಂಚಿತು. ಆದಿತ್ರಿ ಊರಿಗೆ ಸಾಗ ಮಾಡೋದ್ರಾಗ ಕಸರು ಕೊತ್ತು ಕೊತ್ತು ಕಸರು ಕೆತ್ತಬೇಕನ್ನೋದ್ರಾಗ ಒಂದ್ ತನ ಹಿಂದಕ್ಕೆ ಬಿತ್ತಾನೆ.
ಎರೇ! ಕಲ್ಲೂರು ಸಿದ್ಧ ಹೇಳಿದ ಮಾತ ಕಲ್ಲರಿ ಮ್ಯಾಗ ಮ್ಯಾಡದ ಗೂಡ ಜಡದಂಗ ತುರ್ತು ಮಿರುಗ ಮಿಂಚಿತು. ಆರಿದ್ರ ಕೂರಿಗೆ ಸಾಗ ಮಾಡಿ ಬಸವನ ಚಿಕ್ಕ ದಸರಿಗೆ ಹೊರದ್ರಿ ಲಗಾಡ್ಬಿಡಿ.
ಅದಕ್ಕೆ ಕಾಮನ ಪೂಜಲ್ಲ, ತಿರುಗಲಿಕ್ಕೆ ರಾಮನ ಬಾಣಲ್ಲ. ಹತ್ತು ಮಿರುಗ ಮಿಂಚಿತು, ಆರಿದ್ರ ಕೂರಿಗೆ ಸಾಗಾಯ್ತು. ವಿಷ ಪುನರ್ವಿಷಕ ಸಂಪೂರ್ಣ ಮಾಡ್ಬೇಕನ್ನೋದ್ರಾಗ ವಿಮಯರಂಡಿದ್ರಿಗೆ ಬಂದು ಮುದ್ದಾಲ್ ಹತ್ತು ಕಳಿಸ್ತಾರೆ. ನಾವು ಕೇಳವ, ಸುತ್ತದೇ ಹಿಡಿದು ಕೇಳಬೇಡ, ಮುಂದೆ ಹಿಡಿದು ಕೇಳು. ಕೆಂಪೆತ್ತ ಬಿಳಿ ಎತ್ತ ಕೂಡಿ ಕಟ್ಟಿ ಹೊಡೆಯೋದ್ರಾಗ ಬಿಳಿ ಎತ್ತ ಮುಂದಾಯ್ತು.
ಅರಕೇರ ಮನಿ, ದೇವರಿಗೆ ಗುರುವಿನ ಮನಿ, ಮಾಯ ಮಕಣಾಪುರ ಸಿಂಹಸ್ಥಾನ ಗುರುವಿನ ಗದ್ದಿಗೆ ಹವಳ ಮುತ್ತ ಇಂಥ ಹಚ್ಚಿ ಕಾಟ ಮಾಡೋದ್ರಾಗ ಮುತ್ತನ ಬುದ್ಧಿ ಬಂದಾಯ್ತು.
ಎಲೇ! ಎಷ್ಟು ಹೇಳಿದ್ರು ಕರಿತಲಿ ಮಾನವನಿಗೆ ತಮ್ಮದಾಗಲಿಲ್ಲ. ಹಿಂಗಾರಿ ದೇಶಕ್ಕೆ ಹಿಂಗಾರಿ, ಮುಂಗಾರಿ ದೇಶಕ್ಕೆ ಮುಂಗಾರಿ, ಬಸವನ ಚಿಕ್ಕ ದಸರಿ ಹರಿದ.
ಎಲೇ! ಎಷ್ಟು ಪರಿ ಹೇಳಿದರು ಕರಿತನಿ ಮಾನವದು ಸೊಕ್ಕು ಮುರಿದಿಲ್ಲ. ನಿಮ್ಮ ಭಕ್ತಿ, ನಿಮ್ಮ ಭಾವ ನನ್ನ ಮ್ಯಾಲಿಟ್ಟು ನನ್ನ ಪಾದ ಸೇವೆ ಮಾಡಿದ್ರೆ ನಿಶಾನ ಹಚ್ತೀನಿ, ಇಲ್ಲಾಂದ್ರೆ ನಿಮ್ಮ ಅವನ ಅಲ್ಲ ಗಾಡ್ಬಿಡಿ.
ಎಷ್ಟು ಹೇಳಿದರು ಕರಿತಲೆ ಮಾನವನಿಗೆ ನಮ್ದಾಗಲಿಲ್ಲ. ಜನ ದನ ನನ್ನ ಪಾದ ಸೇವೆ ಮಾಡಿದ್ರ ಬಗಲ ಹಿಡ್ಕೊಂಡು ಜಲ್ದಿ ನಾಡಿ ಹಚ್ಚಿಲ್ಲ ಬಿಡು.
ಎಷ್ಟು ಪರಿ ಹೇಳಿದರು ಕರಿತರಿ ಮಾನವರಿಗೆ ನಮಗಾಗಲಿಲ್ಲ. ಹಸುಗ ಸಾಲಗ ಬಗಲಾಗ ಹಿಡ್ಕೊಂಡು ಎಲ್ಲೆಲ್ಲ ಎಲ್ಲಿ
<laughs>
ಯಾವ ಕೇಳಲ್ಲ, ಹಿಂಗೆ ಹಿಡಿದು ಕೇಳಬೇಡ, ಹಿಂಗೆ ಹಿಡಿದು ಕೇಳು. ಹಸುಗ ಸಾಲಗ ಬಗಲಾಗ ಹಿಡ್ಕೊಂಡು ದಂಡಿಗೆ ಹತ್ಬೇಕನ್ನೋದ್ರಾಗ ಇರುಮಾಯಿ ರಂಡಿ ಎದುರಿಗೆ ಬಂದು ಊಟ.